ಮಗು ಹುಟ್ಟೋವರೆಗೂ ಹೆಣ್ಣು ಅಥವಾ ಮಹಿಳೆ ಹುಡುಗಿ ಥರನೇ ಇರ್ತಾಳೆ. ನಾವು ನಮ್ಮ ಮಕ್ಕಳ ಜೊತೆನೇ ಬೆಳ್ಕಂತ ಹೋಗ್ತೀವಿ ಅಂತ ಅನಿಸುತ್ತೆ. ಅಮ್ಮ ಆಗೋದು ಅಂದರೆ ಎಷ್ಟು ಖುಷಿ ಇದೆಯೋ, ಅಮ್ಮ ಆಗೋದು ಅಂತಂದರೆ ಅಷ್ಟೇ ಆತಂಕ ಇದೆ, ಅಷ್ಟೇ ಟೆನ್ಷನ್ ಇದೆ. ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಬಾಣಂತಿಯರಲ್ಲಿ ಒಂದು ತಿಂಗಳಿಂದ ಆರು ತಿಂಗಳ ತನಕ ಸ್ವಲ್ಪ ಡಿಪ್ರೆಷನ್ ಅಥವಾ ಖಿನ್ನತೆ ಕಂಡುಬರುತ್ತೆ ಅಂತ ಹೇಳ್ಬೋದು. ಎಲ್ಲರಿಗೂ ಏನೂ ಚಿಕಿತ್ಸೆ ಬೇಕು ಅಂತ ಇಲ್ಲ. ಕೆಲವರಿಗೆ ಒಂದು ಕೌನ್ಸೆಲಿಂಗ್ ಮಾಡಿಸಿದ್ರೆ ಸಾಕಾಗುತ್ತೆ, ಅಥವಾ ಅವರಿಗೆ ಸ್ವಲ್ಪ ಸಪೋರ್ಟ್ ಸಿಕ್ಕರೆ ಸಾಕಾಗುತ್ತೆ. ಬಹುತೇಕ ಹೆಣ್ಮಕ್ಳಲ್ಲಿ ಗಂಡನ ಬಗ್ಗೆ, ಬಾಳ ಸಂಗಾತಿ ಬಗ್ಗೆ, ಅತ್ತೆ ಬಗ್ಗೆ ಬೇರೆ ಬೇರೆ ಥರದ ಅನುಮಾನ, ಅವ್ರು ನನ್ನನ್ನು ಕೊಲ್ತಿದ್ದಾರೆ ಅನ್ನುವಂಥ ಅನುಮಾನ ಬರೋದು, ಏನೇನೋ ಕೇಳೋದು, ಹೀಗಿದ್ದೆಲ್ಲ ಶುರುವಾಗುತ್ತೆ. ಒಂದು ಸಲ ಅಮ್ಮ ಆದ್ಲು ಅಂತಂದರೆ ಅವಳ ಇಡೀ ಸಿಚುಯೇಷನ್, ಅವಳ ಪರಿಸ್ಥಿತಿ ಏನಿದೆಯೋ ಅದು ಸಂಪೂರ್ಣ ಬದಲಾಗ್ಬಿಡುತ್ತಲ್ಲ. ಹಾಗಾಗಿ ಮೊದಲಿನ ಅವಳ ನಿದ್ದೆ ಇರ್ಬೋದು, ವಿರಾಮ ಇರ್ಬೋದು, ಅದು ಎಲ್ ಯಾವುದೂ ತನ್ನ ಹಿಡಿತದಲ್ಲಿಲ್ಲ ಅನ್ಸೋದಿದೆಯಲ್ಲ, ಇದು ಅತ್ಯಂತ ಆತಂಕ ಕೊಡುವಂತಹ ಒಂದು ವಿಷಯ. ಹಾಯ್, ಅನುಪಮಕ್ಕ ಬಂದ್ಬಿಟ್ಟಿದ್ದೀನಿ ಮತ್ತೆ ನಿಮ್ಮ ಎದುರುಗಡೆ. ನಾವು ಹಿಂದಿನ ಸರಣಿಯಲ್ಲಿ ಬಸಿರಿನ ಬಗ್ಗೆ, ಮುಟ್ಟಿನ ಬಗ್ಗೆ, ಹೆಣ್ತನದ ಬಗ್ಗೆ, ಸಿಸೇರಿಯನ್ ಬಗ್ಗೆ, ಹೆರಿಗೆಯ ಬಗ್ಗೆ ಅದನ್ನೆಲ್ಲ ನೋಡಿದ್ವಿ. ಒಂದು ವಿಚಾರಕ್ಕೆ ಹೆಚ್ಚು ಒತ್ತು ಕೊಟ್ಟು ಹೇಳಬೇಕಾಗಿರೋದ್ರಿಂದ ಇದನ್ನೇ ವಿಶೇಷವಾಗಿ ತಗೊಂಡು ಮಾತಾಡೋಣ ಅಂತ ಈಗ ಮತ್ತೆ ನಿಮ್ಮ ಎದುರುಗಡೆ ಬಂದಿದ್ದೀನಿ. ಯಾವುದಪ್ಪ ಅಂತಂದರೆ ಬಾಣಂತನ. ತುಂಬ ಜನರಿಗೆ ಈ ಬಾಣಂತನದ ಬಗ್ಗೆ ನಾನಾ ರೀತಿಯ ಕಲ್ಪನೆಗಳು ಅಥವಾ ಏನೇನೋ ಆತಂಕಗಳು. ನೀವು ಹಳೆಯ ತಲೆಮಾರನ್ನು ಕೇಳಿ ಬಾಣಂತನಕ್ಕೆ ಅವ್ರೇನೋ ಒಂದು ಹೇಳ್ತಿರ್ತಾರೆ. ಈಗ ಇನ್ನೇನು ಮಗುವನ್ನು ಹೆರಬೇಕಾಗಿರೋರಿಗೆ ಅವ್ರಿಗೇನೇನೋ ಆತಂಕಗಳಿರ್ತಾ ಇದೆ ಇರುತ್ತೆ. ನೀವು ವೈದ್ಯರ ಹತ್ರ ಕೇಳಿದರೆ ಅವ್ರು ಇನ್ನೊಂದೇನೋ ಹೇಳ್ತಾರೆ. ಒಟ್ಟಾರೆ ಈ ಬಾಣಂತನ ಅನ್ನುವ ಒಂದು ಆ್ಯಕ್ಚುಲಿ ಇದು ತುಂಬ ಖುಷಿಯ ಕಾಲ, ಯಾಕೆಂದರೆ ಜೊತೆಗೊಂದು ಮಗು ಬಂದುಬಿಟ್ಟಿರುತ್ತೆ, ಮತ್ತು ಅಮ್ಮನೂ ಸಹ ಮಗುವಿನ ಜೊತೆ ತಾನೂ ಬೆಳೀತಾ ಇರ್ತಾಳೆ. ಇಂಥ ಒಂದು ಕಾಲದಲ್ಲಿ ಕೆಲವೊಂದು ಆತಂಕಗಳು ಬರ್ತವೆ, ಕೆಲವೊಂದು ಸಂದೇಹಗಳು ಬರ್ತವೆ, ಕೆಲವೊಂದು ಗೊಂದಲಗಳಿದ್ದಾವೆ. ಇದರ ನಿವಾರಣೆಗೋಸ್ಕರ ನಾವು ಈ ವಿಚಾರದ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಾ ಇರಬೇಕಾಗಿರೋ ಅಗತ್ಯ ಇದೆ ಅಂತ ಅನಿಸುತ್ತೆ. ನಾನು ಆಗಲೇ ಹೇಳ್ದಂಗೆ ಮಗು ಹುಟ್ಟೋವರೆಗೂ ಹೆಣ್ಣು ಅಥವಾ ಮಹಿಳೆ ಹುಡುಗಿ ಥರನೇ ಇರ್ತಾಳೆ. ನಾವು ನಮ್ಮ ಮಕ್ಕಳ ಜೊತೆನೇ ಬೆಳ್ಕಂತ ಹೋಗ್ತೀವಿ ಅಂತ ಅನಿಸುತ್ತೆ. ಅದೇನು ಬಯಲಾಜಿಕಲ್ ಮಗುವಿನ ಜೊತೆನೇ ಆಗಬೇಕಂತಿಲ್ಲ, ತಾಯಿ ಆಗದೆ ಇರೋರು ಸಹ ಆ ಥರ ಮುಂದಿನ ಜನರೇಷನ್ ಜೊತೆಗೆ ಅಥವಾ ಮುಂದಿನ ಪೀಳಿಗೆಯ ಜೊತೆಗೆ ನಾವು ಬೆಳೀತಾ ಬೆಳೀತಾನೆ ಹೋಗ್ತೀವಿ ಅನ್ನೋದನ್ನು ನಾವು ಗಮನಿಸ್ಬೋದಾಗಿದೆ. ಆದರೆ ಈ ಬಾಣಂತನ ಅನ್ನುವಂಥದ್ದು ಆ ಬಾಣಂತಿಯಲ್ಲಿ ತುಂಬ ಟೆನ್ಷನನ್ನು ತರುತ್ತೆ, ಬರೀ ಸಂತೋಷ ಅಷ್ಟೇ ಅಲ್ಲ. ಮತ್ತು ಬಾಣಂತಿ ಒಂದು ಮನೇಲಿ ಇದ್ದಾಳೆ ಅಂತಂದರೆ ಆ ಮನೆಯವರಿಗೂ ಮೊದಲು ಕೊನೆ ಇರದಷ್ಟು ಗೊಂದಲಗಳನ್ನು ತರುತ್ತೆ. ಹಾಗಾಗಿ ನಾವು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಹಿಂದಿನ ತಲೆಮಾರಿಗೆ ಏನಾಗಿತ್ತು, ಬಹುತೇಕ ಏನು ಎಲ್ಲ ಹೆರಿಗೆಗಳು ಮನೆಯಲ್ಲೇ ಆಗ್ತಾ ಇದ್ದಿದ್ದು. ಹೆರಿಗೆ ಮಾಡಿಸುವಂಥ ಸೂಲಗಿತ್ತಿಯರನ್ನು ಕರೆದು ಹೆರಿಗೆ ಮಾಡಿಸೋರು. ಆದರೂ ಹೆರಿಗೆ ಸಮಯದಲ್ಲಾಗಿರೋ ತೊಂದರೆನೋ ಮತ್ತೊಂದು ತೊಂದರೆನೋ ಎಷ್ಟು ಅಮ್ಮಂದರು ಸಾಯ್ತಾ ಇದ್ದಿದ್ದು. ಒಂದು ಲಕ್ಷಕ್ಕೆ ನಮ್ಮ ಸ್ವತ ನಮ್ಮ ದೇಶಕ್ಕೆ ಸ್ವತಂತ್ರ ಬರೋ ಹೊತ್ತಿಗೆ ಒಂದು ಲಕ್ಷಕ್ಕೆ ಹತ್ರತ್ರ ಮೂರು ಸಾವಿರ ಹೆಣ್ಮಕ್ಳು ಮ ಅಮ್ಮಂದರು ಸಾಯ್ತಾಯಿದ್ರು. ಅದು ಇವಾಗ ಬರ್ತಾ ಬರ್ತಾ ಅಂದರೆ ಒಂದು ಲಕ್ಷ ಸಜೀವ ಜನನಕ್ಕೆ ಎಷ್ಟು ಜನ ಮೂರು ಸಾವಿರ ಹೆಣ್ಮಕ್ಳು ಬ ಅಮ್ಮಂದರು ಸಾಯ್ತಾ ಇದ್ದಿದ್ದು ಈಗ ಬರ್ತಾ ಬರ್ತಾ ಅದರ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ನೂರಕ್ಕಿಂತ ಕಡಿಮೆ ಇದೆ, ಐವತ್ತಕ್ಕಿಂತ ಕಡಿಮೆ ಮಾಡಬೇಕು ಅನ್ನೋ ಒಂದು ಟಾರ್ಗೆಟನ್ನು ನಾವು ಇಟ್ಕೊಂಡಿದ್ದೀವಿ. ಈ ರೀತಿಯಾಗಿ ಮೊದಲು ಮಗುವೂ ಪ್ರಾಣ ಬಿಡುವ, ತಾಯಿಯೂ ಪ್ರಾಣ ಬಿಡುವ ಸಾಧ್ಯತೆಗಳು ತುಂಬ ಇದ್ದಿದ್ದರಿಂದ ಹಿಂದಿನ ತಲೆಮಾರಲ್ಲಿ. ಸೊ ಬಾಣಂತನ ಅಂತಂದರೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬಾರ್ದು, ಇದೇ ಸರಿ, ಹಿಂಗೆ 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 ಅಂತ ಏನೇನೋ ಅವರವರ ಅನುಭವದಿಂದ, ಅವರ ಅರಿವಿನಿಂದ ಅಥವಾ ಬೇರೆ ಬೇರೆ ಯಾರಿಗೋ ಹಾಗಾಯಿತು ಹಿಂಗಾಯಿತು ಅಂತ ಕೇಳಿಕೆಯಿಂದ ಏನೇನನ್ನೋ ತಿಳ್ಕೊಂಡ್ಬಿಟ್ಟಿದ್ದಾರೆ. ಡೆಲಿವರಿ ಆದಮೇಲೆ ಕಿವಿಯಲ್ಲಿ ಎರಡು ಹತ್ತಿ ಇಟ್ಕೊಂಡಿರಬೇಕು, ಮತ್ತು ಬಗ್ಗಿ ಎದ್ದು ಮಾಡಬಾರ್ದು, ಕಾಲು ಮೇಲೆ ಕಾಲು ಹಾಕೊಂಡೇ ಮಲ್ಕೊಳ್ಬೇಕು, ಇಲ್ದಿದ್ರೆ ಹೊಟ್ಟೆ ಒಳಗೆ ಗಾಳಿ ಹೋಗುತ್ತೆ, ಮತ್ತು ಹೊಟ್ಟೆ ಒಣಗಿಸ್ಬೇಕು, ದಿವಸ ದಿವಸ ಮಲಶೋಧ ಆಗಬಾರ್ದು, ಹೊಟ್ಟೆ ಒಣಗುವಂಥ ಆಹಾರ ತಗೋಬೇಕು, ನೀರಂತೂ ಕುಡಿಲೇಬಾರ್ದು, ನೀರು ಕುಡಿದ್ರೆ ಬಾಣಂತಿಗೂ ಥಂಡಿ ಆಗುತ್ತೆ, ಮಗುವಿಗೂ ಥಂಡಿ ಆಗುತ್ತೆ, ಇದು ತಿನ್ನಬಾರ್ದು, ಅದು ತಿನ್ನಬಾರ್ದು, ಹಿಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು, ಕೂತ್ರೆ ಅಲ್ಲ, ನಿಂತರೆ ಅಲ್ಲ, ಮಲಗಿದ್ರಲ್ಲ, ಈ ಕಡೆ ತಿರುಗಿ ಮಲ್ಕ, ಕಾಲು ಮೇಲೆ ಕಾಲಾಕಿ ಮಲ್ಕ, ಈ ಥರದ ರಿಸ್ಟ್ರಿಕ್ಷನ್ಗಳನ್ನು ಇವತ್ತಿನ ತಲೆಮಾರಿನವರೆಗೂ ಬಿಟ್ಟಿಲ್ಲ. ಇವತ್ತು ನಾವು ಎಷ್ಟೋ ಸಲ ಬಾಣಂತಿಯನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸುವಾಗ ಬಾಣಂತಿಗಲ್ಲ ಹೇಳೋದು, ಬಾಣಂತಿ ಜೊತೆಗಿರ್ತಾರಲ್ಲ ಅವ್ರ ಅಮ್ಮನ್ನ, ಅವ್ರ ಅಜ್ಜಿನ, ಅವ್ರನ್ನ ಬನ್ನಿ ಇಲ್ಲಿ ಅಂತ ಅವ್ರ ಹತ್ರ ಕೂರಿಸ್ಕೊಂಡು ನೋಡಿ ಆಹಾರ ಹಿಂಗಿಂಗಿರಬೇಕು, ಸುಲಭದಲ್ಲಿ ಜೀರ್ಣ ಆಗುವಂಥ ಆಹಾರ ಕೊಡಿ, ನೀವು ಊಟ ಮಾಡೋ ಎಲ್ಲ ಆಹಾರ ಅವಳಿಗೂ ಕೊಡಿ, ಅವಳಿಗೆ ಅಂತ ವಿಶೇಷವಾಗಿ ಏನೂ ಮಾಡಬೇಕಾಗಿಲ್ಲ, ಆದರೆ ಸುಲಭದಲ್ಲಿ ಜೀರ್ಣ ಆಗುವಂತಹ ತಾಜಾ ಬೇಯಿಸಿದ ಆಹಾರಗಳನ್ನೇ ಕೊಡಿ, ಸತ್ವಯುತವಾಗಿ ಹೆಚ್ಚು ಪ್ರೋಟೀನ್ ಇರುವಂಥದ್ದೇ ಕೊಡಿ, ಮತ್ತು ಸ್ವಲ್ಪ ಓಡಾಡೋಕ್ಕೆ ಬಿಡಿ, ಸಿಕ್ಕಾಪಟ್ಟೆ ಆರಾಮ ಮಾಡುವ ಅಗತ್ಯ ಇಲ್ಲ. ಒಂದು ತಿಂಗಳಿಗೆ ಒಂದು ಚಂಬು ತುಪ್ಪ ಅಂತೆ ನಮ್ಮೂರ ಕಡೆ, ಮೂರು ತಿಂಗಳು ಬಾಣಂತಿಗೆ ಮೂರು ಚಂಬು ತುಪ್ಪ ತಿನ್ನಿಸಿ ಅವರು ಹೆ ತೂಕ ಹೆಚ್ಚಾಗೋ ಹಾಗೆ ಮಾಡಿರ್ತಾರೆ ಎಷ್ಟೋ ಜನರಿಗೆ, ಅದರ ಅಗತ್ಯ ಇಲ್ಲ. ಸೊ ಅವಳು ಸ್ವಲ್ಪ ತಿರುಗಾಟ ಮಾಡಲಿ, ಲಘು ವ್ಯಾಯಾಮ ಮಾಡಲಿ, ಓಡಾಡಲಿ, ಇದನ್ನೆಲ್ಲ ನಾವು ಬಾಣಂತಿಗಷ್ಟೇ ಹೇಳಲ್ಲ, ಆ ಬಾಣಂತಿ ಜೊತೆಗಿರ್ತಾರಲ್ಲ ಯಾರು ಬಾಣಂತನ ಮಾಡೋಕ್ಕೆ ಅವ್ರನ್ನೆಲ್ಲ ಕೂರಿಸಿ ಕರೆದು ಇದನ್ನೆಲ್ಲ ಹೇಳಿ ಕಳಿಸ್ತೀವಿ. ಇಷ್ಟೆಲ್ಲ ಹೇಳಿ ಕಳಿಸಿದ ಮೇಲೂ ಇನ್ನೊಂದು ಸಲ ಬಾಣಂತಿ ಬರುವಾಗ ಬಾಣಂತಿದೆಲ್ಲ ಒಂದು ಒಂದು ಉದ್ದನೆ ಕಂಪ್ಲೇಂಟ್ ಲಿಸ್ಟ್ ಇರುತ್ತೆ, ಮನೆಯವರದ್ದು ಒಂದು ಉದ್ದನೆ, ಎಷ್ಟು ಹೇಳಿದ್ರು ಕೇಳಲ್ಲ ಮೇಡಮ್, ಆ ಕಡೆ ಈ ಕಡೆ ಓಡಾಡ್ತಾಳೆ, ಸ್ವಲ್ಪ ಬೆಚ್ಚಿಗೆ ಹೊತ್ಕೊಂಡು ಮಲ್ಕ ಅಂತೇಳಿ, ಎಷ್ಟು ಹೇಳಿದ್ರು ಕೇಳಲ್ಲ, ತಾನೇ ಸ್ನಾನ ಮಾಡ್ತೀನಿ ಅಂತೇಳಿ ಕಿವಿಲಿ ಹತ್ತಿನೇ ಇಟ್ಕೊಳ್ಳಲ್ಲ. ನಾವು ಏನು ಬೇಡ ಅಂತ ಹೇಳಿ ಕಳಿಸಿದ್ರು ಅದು ಅಂದರೆ ಶ ತಲೆಮಾರುಗಳಲ್ಲಿ ಅದು ಬಂದ್ಬಿಟ್ಟಿದೆ, ಹಿಂಗೆ ಮಾಡಿದರೆ ಹಿಂಗಾಗುತ್ತೆ, ಹಿಂಗೆ ಮಾಡಬಾರ್ದು ಅಂದರೆ ಆ ಭಯ ಎಷ್ಟು ಉಳ್ಕೊಂಬಿಟ್ಟಿದೆ ಅಂತಂದರೆ.
ನಿಜವಾಗಿ ಬಾಣಂತನ ಸಹಜ ಹೆರಿಗೆ ಆದರೆ ಒಂದು ತಿಂಗಳು ಸ್ವಲ್ಪ ವಿರಾಮ ಮಾಡಬೇಕು. ವಿರಾಮ ಅಂತಂದರೆ ಭಾರ ಎತ್ತುವಂಥ ಕೆಲಸ ಅಥವಾ ದೈಹಿಕ ಶ್ರಮ ಆಗುವಂಥ ಕೆಲಸ ಅಂಥದನ್ನೆಲ್ಲ ಮಾಡೋಕ್ಕಾಗಲ್ಲ. ಒಂದು ತಿಂಗಳ ವಿರಾಮ ಅಗತ್ಯ ಇದೆ. ಆ ವಿರಾಮ ಬಾಣಂತಿ ಮಗುವಿನ ಜೊತೆ ಹೊಂದ್ ತನ್ನನ್ನು ತಾನು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ, ಮಗು ಜೊತೆಗೆ ಹೆಚ್ಚು ಸಮಯ ಕಳೀಲಿಕ್ಕೆ ಆ ವಿರಾಮ ತುಂಬ ಅಗತ್ಯ ಇದೆ. ಏಕೆಂದರೆ ಸ್ಕಿನ್ ಟಚ್ ಅಂತ ಹೇಳ್ತೀವಲ್ಲ, ಮಗು ಮತ್ತು ತಾಯಿ ಅವರಿಬ್ಬರು ಒಟ್ಟೊಟ್ಟೆ ಇರಬೇಕಾಗಿರೋ ಅಗತ್ಯ ಇರೋದ್ರಿಂದ, ಮತ್ತು ಒಂದು ದೇಹನೂ ಸಹ ನಾನಾ ಬದಲಾವಣೆಗಳಿಗೆ ಒಳಪಟ್ಟಿರೋದ್ರಿಂದ ದೇಹ ಮುಂಚೆನ ಅಂದರೆ ಗರ್ಭಪೂರ್ವ ಸ್ಥಿತಿಗೆ ದೇಹ ಬರುವವರೆಗೆ ಅವಳಿಗೆ ವಿರಾಮದ ಅಗತ್ಯ ಇರುತ್ತೆ ಅಂತ ಹೇಳ್ಬೋದು. ಆದರೆ ಇದು ಒಂದು ತಿಂಗಳಿಗಿಂತ ಇನ್ನು ಮೂರು ತಿಂಗಳವರೆಗೆ ಅವ್ರಿಗೆ ಮಲ್ಕಂಡೇ ಇರೋದು, ಎದ್ದು ಓಡಾಡಬೇಡ, ಹೊಟ್ಟೆ ಸುತ್ಕೊಂಡಿರೋದು, ಇಷ್ಟರ ಅದರ ಅಗತ್ಯ ಎಲ್ಲ ಏನೂ ಇರಲ್ಲ. ಮತ್ತು ಆಹಾರದಲ್ಲೂ ಅಷ್ಟೇ, ಈಗ ನಾವು ಹೇಳೋದೇನು, ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳು ಹೇಳೋದೇನು ಅಂತಂದರೆ, ಅವರಿಗೆ ಅಂತ ನೀವು ಬೇರೆ ಏನೂ ವಿಶೇಷ ಮಾಡೋದೇ ಬೇಕಾಗಿಲ್ಲ, ನೀವೇನು ಊಟ ಮಾಡ್ತೀರೋ ಅದನ್ನೇ ಊಟ ಅವರಿಗೂ ಕೊಡಿ, ಯಾವುದು ಅವ್ರಿಗಾಗಲ್ಲ ಅನ್ನೋದು ಅವ್ರ ಹೊಟ್ಟೆನೇ ಹೇಳುತ್ತೆ, ಅವ್ರ ಆರೋಗ್ಯನೇ ಹೇಳುತ್ತೆ. ಮತ್ತು ನೀರು ತುಂಬ ಕೊಡಿ ಅಂತ ಹೇಳ್ತೀವಿ, ಅವರಿಗೆ ನೀರೇ ಕೊಡಲ್ಲ. ನೀರು ಯಾಕೆ ಹೆಚ್ಚು ಕೊಡಬೇಕು ಅಂತಂದರೆ ಎದೆ ಹಾಲಿನಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಇರೋದು ಬರೀ ನೀರೇ, ಮತ್ತು ಬಾಣಂತಿ ಬೆವರದು ಜಾಸ್ತಿ, ಅದರಲ್ಲೂ ನೀರಿನ ಅಂಶ ಹೋಗಿರುತ್ತೆ. ಹಾಗಾಗಿ ನೀರು ಹೆಚ್ಚು ಕುಡಿಯೋಕ್ಕೆ ಕೊಡಬೇಕು, ಹಣ್ಣುಗಳನ್ನು ಕೊಡಬೇಕು, ತರಕಾರಿ ಕೊಡಬೇಕು. ಎರಡು ಹೊತ್ತು ಬಿಸಿ ಬಿಸಿ ಅನ್ನನೋ ರೊಟ್ಟಿನೋ ಚಪಾತಿ, ಮುಂಚೆ ಏನು ಊಟ ಮಾಡ್ತಿದ್ಲೋ ಮುದ್ದೆನೋ ಅದು ಎಲ್ಲದನ್ನು ಹ ಕೊಡ್ಲಿಕ್ಕೆ ಅಡ್ಡಿಲ್ಲ, ಮಾಂಸಾಹಾರ ಸೇವಿಸ್ಲಿಕ್ಕೆ ಅಡ್ಡಿಲ್ಲ. ಸೊ ಅವಳು ಹೊಟ್ಟೆ ಯಾವುದನ್ನು ತಡ್ಕೊಳ್ಳುತ್ತೋ ಅಂಥ ತಾಜಾ, ಲಘುವಾದ, ಸುಲಭದಲ್ಲಿ ಜೀರ್ಣ ಆಗುವ ಆಹಾರಗಳನ್ನು ಕೊಡಲಿಕ್ಕೆ ಏನೂ ಸಮಸ್ಯೆ ಇಲ್ಲ. ಮತ್ತು ಸ್ನಾನನೂ ಅವಳಿಗೆ ತನ್ನ ಸ್ನಾನನ ತಾನೇ ಮಾಡ್ಕೊಂಡು ಬರ್ಬೋದು. ಹೊಟ್ಟೆಗೂ ಸಿಕ್ಕಾಪಟ್ಟೆ ಒಂದು ಇಡೀ ಸೀರೆ ಸುತ್ತುವಷ್ಟೆಲ್ಲ ಸುತ್ತೋ ಅಗತ್ಯ ಇಲ್ಲ. ಕಿವಿಯಲ್ಲಿ ಹತ್ತಿ ಇಟ್ಕೊಳ್ಳೋದಂತೂ ಬೇಕೇ ಆಗಿಲ್ಲ, ಕೈಗೆಲ್ಲ ಗ್ಲೌ ಹಾಕೊಳ್ಳುವ ಅಗತ್ಯ ಇಲ್ಲ. ತನ್ನನ್ನು ತಾನು ಬೆಚ್ಚಗಿಟ್ಕೊಂಡು, ಮತ್ತು ಬೇ ಹೊರಗಿನ ಸಾರ್ವಜನಿಕ ಸಂಪರ್ಕನ ಮುಂಚೆ ಯಾಕೆ ತಡೀತಿದ್ರು ಅಂತಂದರೆ, ಅವರೆಲ್ಲ ಬಂದು ಕೆಮ್ಮಿ ಗಿಮ್ಮಿ ಮಗುಗೂ ಕಾಯಿಲೆ ಗೀಲೆ ಬರುತ್ತೇನೋ ಅಂತ ಆ ಸಂಪರ್ಕ ಕಡಿಮೆ, ಮನೆಯಲ್ಲೇ ಉಳಿತಿದ್ರು ಏನೋ ಅಂತೂ ಮಗುವಿನ ಜೊತೆಗೆ ಹೆಚ್ಚು ಕಾಲ ಕಳೆಯೋ ಹಾಗೆ ನೋಡ್ಕೊಂಡ್ರೆ ಸಾಕು, ಈ ಥರದ ಬಾಣಂತನ ಸಾಕು. ಆದರೆ ಬಾಣಂತನ ಅಂತಂದರೆ ಇಷ್ಟು ಸರಳವಾಗಿ ಒಂದು ತಿಂಗಳಿಗೆ ಮುಗ್ದೋಗ್ಬಿಡಲ್ಲಲ್ಲ, ಆಮೇಲೂ ಎಷ್ಟೋ ಏನೇನೋ ಇರುತ್ತಲ್ಲ. ಒಂದು ಸಣ್ಣ ಅಸಹಾಯಕ ಶಿಶು ತನ್ನ ಆಹಾರನ ಹುಡುಕೊಂಡು ಹೋಗಿ ತನಗೆ ತಗೊಳಕ್ಕಾಗಲ್ಲ, ಏನು ಮಾಡಿದರೆ ತನಗೆ ರಕ್ಷಣೆ ಇಲ್ಲ, ಏನು ಮಾಡೋದು ತನಗೆ ಡೇಂಜರಸ್ಸು, ಅಪಾಯ ಅಂತಲೂ ಗೊತ್ತಿಲ್ಲದೆ ಇರುವಂತಹ ಒಂದು ಅಸಹಾಯಕ ಮಗುವನ್ನು ಇಪ್ಪತ್ನಾಲ್ಕು ಗಂಟೆ ಕಾ ಕಾಯಬೇಕಲ್ಲ. ಅದು ಹೊಟ್ಟೆಗೆ ಸಾಕಾಯ್ತೋ ಇಲ್ವೋ, ಅದು ಸಂಡಾಸ್ ಹೋಯ್ತೋ ಇಲ್ವೋ, ಮೂತ್ರಕ್ಕೆ ಹೋಯ್ತೋ ಇಲ್ವೋ. ಸೊ ನಾನು ಅದನ್ನೇ ಹೇಳಿದ್ದು, ಅಮ್ಮ ಆಗೋದು ಅಂದರೆ ಎಷ್ಟು ಖುಷಿ ಇದೆಯೋ, ಅಮ್ಮ ಆಗೋದು ಅಂತಂದರೆ ಅಷ್ಟೇ ಆತಂಕ ಇದೆ, ಅಷ್ಟೇ ಟೆನ್ಷನ್ ಇದೆ. ಮತ್ತು ಆ ನಿರೀಕ್ಷೆಗಳಿದೆಯಲ್ಲ, ಹುಟ್ಟುವ ಮಗು ಹೇಗಿದೆ, ಅದು ಹೆಣ್ಣಾಗಿದೆಯೋ ಗಂಡಾಗಿದೆಯೋ, ತೂಕ ಕಡಿಮೆ ಇದೆಯೋ, ಪ್ರಿಮೆಚೂರ್ ಆಗಿದೆಯೋ, ಅವಧಿ ಹೆಚ್ಚಾಗಿತ್ತೋ, ಸಿಸೇರಿಯನ್ ಆಗಿ ಹುಟ್ಟುತ್ತೋ, ಸಹಜ ಹೆರಿಗೆಯಾಗಿ ಹುಟ್ಟುತ್ತೋ, ಇದು ಎಲ್ಲವೂ ಸಹ ಬಾಣಂತಿಗೆ ಮತ್ತು ಬಾಣಂತಿ ಜೊತೆಗಿರೋರಿಗೆ ತುಂಬ ಸ್ಟ್ರೆಸ್ಸನ್ನು ಕೊಡ್ತವೆ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಮುಖ್ಯವಾಗಿ ಬಾಣಂತನದ ಆಹಾರ ಮತ್ತು ವಿರಾಮದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದೆ. ಅದರ ಬಗ್ಗೆ ವಿಶೇಷ ಫೋಕಸ್ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ನಾವು ನಿಜವಾಗಿ ಬಾಣಂತಿಯ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ, ಮುಖ್ಯವಾಗಿ ಮಾನಸಿಕ ಆರೋಗ್ಯದ ಬಗ್ಗೆ ಫೋಕಸ್ ಮಾಡಬೇಕಾಗಿರುವ ಅಗತ್ಯ ಇದೆ. ಅಂಥ ಕೆಲವು ಸಮಸ್ಯೆಗಳ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬೇಬಿ ಬ್ಲೂಸ್ ಅಂತ ಕರೀತಾರೆ. ಬೇಬಿ ಬ್ಲೂಸ್ ಅಂದರೆ ಹುಟ್ಟಿದ ಕೂಡಲೇ ಒಂದು ಅಸಹಾಯಕ ಮಗು ಏನಿದೆಯಲ್ಲ, ಅದು ಅಮ್ಮನ ಮಡಿಲಿಗೆ ಬಂದ ಕೂಡಲೇ ತುಂಬ ಖುಷಿಯಾಗುತ್ತೆ ಅವರಿಗೆ. ತುಂಬ ಹೆತ್ತ ಆ ಸಮಾಧಾನ, ತೃಪ್ತಿ, ರಿಲೀಫ್ ಅದೇನಂತ ಅದು ವರ್ಣಿಸೋಕ್ಕಾಗಲ್ಲ. ಆದರೆ ಒಂದು ನಾಲ್ಕೈದು ದಿವಸ ಆ ಅಸಹಾಯಕ ಮಗುನ ನೋಡ್ತಾ ನೋಡ್ತಾ ಅವರಿಗಾಗುವ ಹೆಮ್ಮೆಯ ಜೊತೆಗೆ ಕೆಲವು ಮಹಿಳೆಯರಲ್ಲಿ, ಅಯ್ಯೋ ಈ ಮಗು ಈ ಥರ ಇದೆಯಲ್ಲ, ಹಾಲು ಕುಡಿಯೋಕ್ಕಾಗಲ್ಲ, ಇದು ಹಾಲು ಕುಡಿತಾ ಇಲ್ಲ, ಇದು ಹೆಚ್ಚು ಅಳ್ತಾ ಇದೆ, ಅಥವಾ ಇದು ಅಳ್ತಾನೇ ಇಲ್ಲ, ಇದು ನಿದ್ದೆನೇ ಮಾಡ್ತಾ ಇಲ್ವಲ್ಲ, ಅಥವಾ ತುಂಬ ನಿದ್ದೆ ಮಾಡ್ತಾ ಇದೆಯಲ್ಲ, ಇದ್ರ ಮೂಗು ಹಿಂಗಿದೆಯಲ್ಲ, ಇದು ಮೂತ್ರಕ್ಕೆ ಹೋಗಲಿಲ್ವಲ್ಲ, ಮೂತ್ರ ಹಳದಿ ಇದೆಯಲ್ಲ, ಸಂಡಾಸಿಗೆ ಹೋಗಲಿಲ್ವಲ್ಲ, ಅವ್ರು ಯಾರೋ ಎತ್ತುತ್ತಿದ್ದಾರಲ್ಲ, ಅವ್ರ ಮಗುನ ಬೀಳಿಸ್ಬಿಡ್ತಾರೋ ಏನೋ, ಅವ್ರು ಯಾರೋ ಸ್ನಾನಕ್ಕೆ ಕರ್ಕೊಂಡೋದ್ರಲ್ಲ, ಅವ್ರು ಸರಿ ಸ್ನಾನ ಮಾಡಿಸ್ತಾ ಇದ್ದಾರೋ ಇಲ್ವೋ, ಅಥವಾ ಅದಕ್ಕೆ ಹಾಲು ಸಾಕಾಗುತ್ತೋ ಇಲ್ವೋ, ಅಥವಾ ನಿದ್ದೆ ಸಾಕಾಗ್ತಾ ಇದೆಯೋ ಇಲ್ವೋ, ಅಥವಾ ನಾನು ಅಮ್ಮಾಗಿ ಇದಕ್ಕೆ ಕೊಡ್ತಿರೋ ಕಾಳಜಿನೇ ಸಾಕಾಗ್ತಾ ಇದೆಯೋ ಇಲ್ವೋ, ನಂಗೆ ಅಮ್ಮಾಗೋದು ಅಂದರೆ ಗೊತ್ತಿದೆಯೋ ಇಲ್ವೋ, ಈ ಥರ ಏನೇನೇನೇನೇನೇನೇನೋ ಅವ್ರಿಗೆ ಅನುಮಾನಗಳು ಬರೋಕ್ಕೆ ಶುರುವಾಗ್ಬಿಡುತ್ತೆ. ಅದರಲ್ಲೂ ಮೊದಲನೇ ಸಲ ಈ ಬೇಬಿ ಬ್ಲೂಸ್ ಅಂತ ಏನು ಹೇಳ್ತಾರಲ್ಲ, ಇದು ಜಾಸ್ತಿ. ಯಾಕೆಂದರೆ ಅವರಿಗೆ ಗೊತ್ತಿರಲ್ವಲ್ಲ ಇನ್ನು, ಅಂದರೆ ಮಗುವನ್ನ ನಾನು ಹೆಂಗೆ ನೋಡ್ಕೊಳ್ಬೇಕು, whether I am capable or not, ನನಗಿದು ಗೊತ್ತಿದೆಯೋ ಇಲ್ವೋ ಅನ್ನೋದು ಅವರಿಗೆ ಗೊತ್ತಿರಲ್ಲ. ಸೊ ಈಗಂತೂ ಅದನ್ನು ಏನೇನೋ ಓದ್ಕೊಂಡು ಒಂದು ಸ್ವಲ್ಪ ಅನುಭವನ ಅವ್ರ ಹತ್ರ ಇವ್ರ ಹತ್ರ ತಗೊಂಡಿರ್ತಾರೆ. ಮುಂಚೆ ಅವು ಬೇರೆಯವರಿಂದ ಅನುಭವಗಳನ್ನು ಕೇಳ್ಕೊಂಡಿರ್ತಿದ್ರು, ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಅನುಭವಿಸ್ತಾ ಅಮ್ಮಂದಿರ್ತಿದ್ರು. ಆದರೂ ಸಹ ಇದು ಕೆಲವರಿಗೆ ಖಿನ್ನತೆ, ಮತ್ತು ಕೆಲವರಿಗೆ ಒಂಥರ ಅನುಮಾನ, ಆಮೇಲೆ ಅಮ್ಮನಿಗೂ ನಿದ್ದೆ ಕಡಿಮೆ ಆಗೋದು, ನಿದ್ದೆನೇ ಮಾಡಲ್ಲ ಕೆಲವು ಬಾಣಂತಿಯರು. ಅಥವಾ ಈ ಮಗು ಹುಟ್ಟಿತು, ನನಗಿವಾಗ ಹೊಟ್ಟೆ ಎಲ್ಲ ಜೋಲು ಬಿದ್ದಿದೆ, ನಾನು ಈ ಥರ ಆಗಿದೆ, ಮುಖ ಎಲ್ಲ ಬೆವರ್ತಾ ಇದ್ದೀನಿ, ನಾನು ಮೊದಲಿನ ಹಾಗೆ ಅಟ್ರ್ಯಾಕ್ಟಿವ್ ಆಗಿದ್ದೀನೋ ಇಲ್ವೋ, ಅಥವಾ ಅಮ್ಮಾಗಿ ನಾನು ಸರಿ ಇದ್ದೀನೋ ಇಲ್ವೋ, ನನ್ನ ಸಮಸ್ಯೆ ಯಾರಿಗೂ ಅರ್ಥನೇ ಆಗ್ತಾ ಇಲ್ವಲ್ಲ, ನಾನು ಏನು ಹೇಳಿದ್ರು ಇವರು ಅದಕ್ಕೆ ಸ್ಪಂದಿಸ್ತಾನೇ ಇಲ್ವಲ್ಲ, ಇಂಥ ಏನೇನೋ ವಿಚಾರಗಳು ಬರೋಕ್ಕೆ ಶುರುವಾಗುತ್ತೆ. ಇದು ಬೇಬಿ ಬ್ಲೂಸ್ ಅಂತ ನಾವು ಯಾವಾಗ ಹೇಳ್ತೀವಿ ಅಂತಂದರೆ, ಇದು ಮೊದಲ ಒಂದು ವಾರ ಮಾತ್ರ ಇರುವಂಥದ್ದು. ಒಂದು ವಾರ ಆಗೋ ಹೊತ್ತಿಗೆ, ಆಸ್ಪತ್ರೆಯಿಂದ ಮನೆಗೆ ಬರೋ ಹೊತ್ತಿಗೆ ಅವಳ ಅಮ್ಮನೋ ಅಜ್ಜಿಯೋ ಅಕ್ಕನೋ ಅಥವಾ ಸುತ್ತಮುತ್ತ ಆಚೆ ಮನೆ ಈಚೆ ಮನೆ ಫ್ರೆಂಡ್ಸು, ಅಥವಾ ಈಗಾದರೆ ಇನ್ಸ್ಟಾಗ್ರಾಮು ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾನಲ್ಲಿ ಇಲ್ಲ ಇದು ಹೀಗೆ ಆಗೋದು, don't worry, ಹೆದರಬೇಡಿ, ಅದನ್ನೆಲ್ಲ ಓದಿ ಓದಿ ಕೇಳಿ ಕೇಳಿ ಹೇಳಿ ಹೇಳಿ ಕೊನೆಗೆ ಅವರಿಗೆ ಗೊತ್ತಾಗಿ ಓ ಇದೇನು ತೊಂದರೆ ಇಲ್ಲ ಅಂತ ಒಂದು ಧೈರ್ಯಕ್ಕೆ ಬಂದು ನಿಲ್ತಾರೆ.
ಸೊ ಬೇಬಿ ಬ್ಲೂಸ್ ಅನ್ನೋದು ಒಂದು ವಾರದ ಹೊತ್ತಿಗೆ ಅವರಿಗೆ ಗೊತ್ತಾಗುತ್ತೆ, ಇದೇನು ಅಬ್ನಾರ್ಮಲ್ ಅಲ್ಲ, ಇದು ಹೀಗೇನೆ, ಇದು ಗೊತ್ತಾಗ್ತಾ ಬರುತ್ತೆ. ಆದರೆ ಕೆಲವರಿಗೆ ಸ್ವಲ್ಪ ಖಿನ್ನತೆ ಕಂಡು ಬರ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಡಿಪ್ರೆಷನ್, ಅಯ್ಯೋ ನನ್ನ ಮಗು ಅಷ್ಟು ಚೆನ್ನಾಗೇ ಇಲ್ಲ, ಈ ಮಗು ಕಪ್ಪಿದೆ, ಇದು ತೂಕನೇ ಸರಿ ಇಲ್ಲ, ಅವ್ರ ಅಪ್ಪನಂಗೆ ಕಾಣ್ತಾನೆ ಇಲ್ವಲ್ಲ, ಅವ್ರದ್ದೆಲ್ಲ ನಿರೀಕ್ಷೆ ಗಂಡಾಗಬೇಕು ಅಂತಿತ್ತು, ನನಗೆ ಬರೀ ಹೆಣ್ಣೆ ಆಗಿದೆಯಲ್ಲ. ಅಥವಾ ಕೆಲವರಿಗೆ ವಂಶ ಪಾರಂಪರ್ಯವಾಗಿ ಖಿನ್ನತೆ ಅಥವಾ ಡಿಪ್ರೆಷನ್ ಅಂತ ನಾವೇನು ಹೇಳ್ತೀವೋ ಆ ಡಿಪ್ರೆಷನ್ನಿನ ವಂಶ ಪಾರಂಪರ್ಯ ಇದ್ದಿರೋರ್ಗೂ ಬರ್ಬೋದು. ಅದು ಒಟ್ಟಾರೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಬಾಣಂತಿಯರಲ್ಲಿ ಒಂದು ತಿಂಗಳಿಂದ ಆರು ತಿಂಗಳ ತನಕ ಸ್ವಲ್ಪ ಡಿಪ್ರೆಷನ್ ಅಥವಾ ಖಿನ್ನತೆ ಕಂಡುಬರುತ್ತೆ ಅಂತ ಹೇಳ್ಬೋದು. ಎಲ್ಲರಿಗೂ ಏನೂ ಚಿಕಿತ್ಸೆ ಬೇಕು ಅಂತ ಇಲ್ಲ. ಕೆಲವರಿಗೆ ಒಂದು ಕೌನ್ಸೆಲಿಂಗ್ ಮಾಡಿಸಿದ್ರೆ ಸಾಕಾಗುತ್ತೆ, ಅಥವಾ ಅವರಿಗೆ ಸ್ವಲ್ಪ ಸಪೋರ್ಟ್ ಸಿಕ್ಕರೆ ಸಾಕಾಗುತ್ತೆ. ಆದರೆ ಒಟ್ಟಾರೆ ತನ್ನ ಭವಿಷ್ಯದ ಬಗ್ಗೆ, ಅಯ್ಯೋ ನಾನು ಇಲ್ಲಿ ಬರೀ ಸುಮ್ಮನೆ ಖಾಲಿ ಕೂತ್ಬಿಟ್ಟಿದ್ದೀನಿ, ಉದ್ಯೋಗ ಏನಾಗುತ್ತೋ ಏನೋ, ನಾನು ಗಂಡನ ಮನೇಲೇ ಬಿಟ್ಟು ಬಂದಿದ್ದೀನಿ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿಬಿಡುತ್ತೋ ಏನೋ, ನನ್ನ ಮೇಲೆ ಅವ್ನ ಕೈ ತಪ್ಪು ಹೋಗ್ಬಿಡ್ತಾನೋ ಏನೋ, ಅಥವಾ ನನ್ನ ಭವಿಷ್ಯ ಏನಾಗುತ್ತೋ ಏನೋ, ನಂಗೆ ತುಂಬ ಸುಸ್ತಾಗ್ತಾ ಇದೆಯಲ್ಲ, ಮುಂದೆ ಹೇಗೆ ಕೆಲಸ ಮಾಡೋದು ನಾನು, ಅಥವಾ ನನ್ನ ಬಾಣಂತನನೇ ಇವ್ರು ಸರಿ ಮಾಡ್ತಾ ಇಲ್ವೋ ಏನೋ, ನಮ್ಮ ಅಮ್ಮ ಅಪ್ಪನೇ ಸರಿ ಇಲ್ಲ, ಹೀಗೆ ಏನೇನೋ ಯೋಚನೆಗಳು ಅವರಿಗೆ ಬರೋಕ್ಕೆ ಶುರುವಾಗುತ್ತೆ. ಈ ಖಿನ್ನತೆಗೆ ಹೆಚ್ಚಾಗ್ತಾ ಹೋದರೆ ಅದು ಸರಿಯಾಗಿಲ್ಲ ಅಂತನ್ಸಿದರೆ, ಅಥವಾ ಅವರ ದೈನಂದಿನ ಚಟುವಟಿಕೆಗಳಲ್ಲೂ ಕೆಲವರಿಗೆ ಎಷ್ಟು ಹೆಚ್ಚಾಗುತ್ತೆ ಅಂತಂದರೆ ಆತ್ಮಹತ್ಯೆಯ ಯೋಚನೆಗಳು, ಮತ್ತು ಮಗು ಬೇಡ ಅಂತ ಮಗುವನ್ನೇ ನಿರಾಕರಿಸೋದು, ಮಗುಗೆ ಹಾಲು ಕುಡಿಯೋದು ಕುಡಿಯೋಸೋದನ್ನೇ ನಿರಾಕರಿಸೋದು, ಆ ಮಟ್ಟಕ್ಕೆ ಹೋದವಾಗ ಹೋಗೋಕ್ಕೆ ಶುರುವಾದವಾಗ, ನಿದ್ದೆ ಎಲ್ಲ ಕಡಿಮೆ ಆದವಾಗ ಅವರಿಗೆ ಮನೋಚಿಕಿತ್ಸಕರ ಹತ್ರ ಕರ್ಕೊಂಡು ಹೋಗಿ ಔಷಧನೂ ಸಹ ಕೊಡಿಸ್ಬೇಕಾಗತ್ತೆ. ಮತ್ತು ಕೆಲವರಿಗೆ ಈ ಥರ ಆಗಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸ್ದಂಗೆ ಮುಖ್ಯ ಕಾರಣ ಅಂದರೆ ಒಂಟಿತನದ ಭಯ. ಅಯ್ಯೋ ಇನ್ನು ಆಯಿತು, ಅಮ್ಮನೂ ಹೋಗ್ಬಿಡ್ತಾರೆ, ಆಮೇಲೆ ನಾನು ಒಬ್ಬಳೇ ಆಗ್ಬಿಡ್ತೀನೋ ಏನೋ, ಅಥವಾ ಗಂಡ ಕೆಲಸಕ್ಕೆ ಹೋಗ್ಬಿಡ್ತಾರೆ, ಅಥವಾ ಇನ್ಯಾರೋ ಹೋಗ್ಬಿಡ್ತಾರೆ, ಬಿಟ್ಟು ಹೋಗ್ಬಿಡ್ತಾರೆ, ಮಗುನ ನೋಡ್ಕೊಳ್ಳೋಕ್ಕೆ ಅಂತ ಬಂದಿರೋರು ಹೋಗ್ಬಿಡ್ತಾರೆ, ನಾನು ಒಬ್ಬಳೇ ಈ ಮಗುನ ಹೆಂಗೆ ನಿಭಾಯಿಸಲಿ ಅಂದರೆ ಈ ಒಂಟಿತನದ ಭಯ ಇದೆಯಲ್ಲ, ಜೊತೆಗೆ ಮಗು ಅನ್ನುವ ಒಂದು ಜೀವ ಇದ್ದರೂ ಯಾಕೆ ಮ ಅಮ್ಮನಿಗೆ ಒಂಟಿತನದ ಭಯ ಕಾಡುತ್ತೆ ಅಂತಂದರೆ ಅದರ ಸಂಪೂರ್ಣ ಜವಾಬ್ದಾರಿ, ಅದು ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆದರೂ ನೋಡಲಿಲ್ಲ ಅನ್ನೋ ಜವಾಬ್ದಾರಿಯ ಬೇಜವಾಬ್ದಾರಿಯ ಅಪವಾದ ತಾಯಿ ಮೇಲೆ ಬರೋದ್ರಿಂದ ಅವು ತುಂಬ ಒಂಟಿತನದ ಭಯ ಅವರನ್ನು ಕಾಡೋಕ್ಕೆ ಶುರು ಮಾಡುತ್ತೆ. ಆವಾಗ ನಾನು ಇಲ್ಲ, ಮಗುನ ನಾನು ತುಂಬ ಚೆನ್ನಾಗಿ ನೋಡ್ತಿದ್ದೀನಿ, ನೋಡ್ತಿ ನೋಡ್ಕೊಳ್ತಾ ಇದ್ದೀನಿ ಅನ್ನುವುದು ಅನ್ನೋದನ್ನು ತನ್ನ ಮನೆಯವ್ರಿಗೆ ತೋರಿಸ್ಬೇಕು, ತನ್ನ ಕುಟುಂಬದವ್ರಿಗೆ ತೋರಿಸ್ಬೇಕು ಅಂತ ಕೆಲವು ಅತಿಯಾದ ಇದನ್ನೆಲ್ಲ ಅಂದರೆ ಅತೀ ಕಾಳಜಿ ವಹಿಸುವಿಕೆ ಅಥವಾ ಅತಿಯಾಗಿ ಭಯಪಡೋದು, ಅತೀ ಗಮನ ಸೆಳೆಯುವಂಥ ಕೆಲಸಗಳನ್ನು, ಚಟುವಟಿಕೆಗಳನ್ನು ಮಾಡೋದು, ಹೀಗಿದ್ದೆಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತು ಕೆಲವರಿಗೆ ಏನನ್ಸುತ್ತೆ, ಎಲ್ಲರೂ ಮಗುನೇ ಇಷ್ಟು ಕೇರ್ ಮಾಡ್ತಾರಲ್ಲ, ಅದುವರೆಗೆಲ್ಲ ಬಸ್ರಿ ಬಸ್ರಿ ಅಂತ ಬಸ್ರಿ ಬಗ್ಗೆ ಗಮನ ವಹಿಸ್ತಿರ್ತಾರೆ. ಓ, ನಿನ್ನ ಕಾಲು ದಪ್ಪ ಆಯ್ತಾ, ನಿನ್ನ ಮುಖ ಹಿಂಗಾಗಿದೆಯಲ್ಲ, ತೆಳ್ಳಗಾಗ್ಬಿಟ್ಟಿದೆಯಲ್ಲ, ಕಪ್ಪಾಗ್ಬಿಟ್ಟಿದೆಯಲ್ಲ, ಹಿಂಗಾಯ್ತಲ್ಲ ಹಂಗಾಯ್ತಲ್ಲ, ಆರಾಮ್ ಮಾಡು, ಭಾರ ಎತ್ತಬೇಡ. ಅದುವರೆಗೆ ಎಲ್ಲ ಕಾಳಜಿ ಬಸ್ರಿ ಬಗ್ಗೆ ಇದ್ದಿದ್ದು, ಮಗು ಹೊರಗೆ ಬಂದ ಕೂಡಲೇ ಯಾರೂ ಬಸ್ರಿ ಬಗ್ಗೆ ಕಾಳಜಿ ಮಾಡೋದಿಲ್ಲ. ಅಂದರೆ ಅಮ್ಮನ ಬಗ್ಗೆಗಿಂತನೂ ಮಗುವಿನ ಬಗ್ಗೆನೇ ಹೆಚ್ಚು ಕಾಳಜಿ ಮಾಡೋದ್ರಿಂದ ಕೆಲವರು ಬಾಣಂತಿಯರಿಗೆ ನನ್ನ ಬಗ್ಗೆ ಯಾರಿಗೂ ಕೇರೇ ಇಲ್ವಲ್ಲ ಅಂತ ನಿರ್ಲಕ್ಷಿತ ಭಾವ ಬರೋಕ್ಕೆ ಶುರುವಾಗುತ್ತೆ. ಸೊ ಈ ಒಂಟಿತನದ ಭಯ, ನಿರ್ಲಕ್ಷಿತ ಭಾವ, ಅಥವಾ ತಾನು ಅಟ್ರ್ಯಾಕ್ಟಿವ್ ಆಗಿಲ್ಲ ಅಂತ ಅನ್ಸೋದು, ಅಥವಾ ಮಗುನ ತಾನು ನೋಡ್ಕೊಳ್ಳೋದು ಸಾಕಾಗ್ತಿಲ್ವೇನೋ ಅಂತ ಅನ್ಸೋದು, ಇವೆಲ್ಲ ಒಂದು ಖಾಲಿತನವನ್ನು ಹುಟ್ಟಿಸಿ ಕೆಲವು ಮಹಿಳೆಯರಲ್ಲಿ ಹೆಚ್ಚು ಕಡಿಮೆ ಈ ಸಂಖ್ಯೆ ಸಾವಿರದಲ್ಲಿ ಒಬ್ಬರಿಗೆ ಅಂತ ಹೇಳ್ಬೋದು. ಬಾಣಂತಿ ಸನ್ನಿ ಅಂತ ಹೇಳ್ತಾರಲ್ಲ, ಅಂದರೆ ಪಿರ್ಪೆರಿಯಲ್ ಸೈಕೋಸಿಸ್ ಅಂತ ಏನು ಹೇಳ್ತೀವಲ್ಲ, ಅದು ಅಲ್ಲಿಯ ತನಕ ಹೋಗಿ ಮುಟ್ಟುತ್ತೆ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಹೆಣ್ಮಕ್ಳಲ್ಲಿ. ಕೆಲವರಿಗೆ ಈ ಬಾಣಂತಿ ಸನ್ನಿ ತಕ್ಷಣ ಅಂದರೆ ಹೆರಿಗೆ ಆದ ಕೂಡಲೇ ಆಗಿ ಬರ್ತಾ ಬರ್ತಾ ಒಂದು ತಿಂಗಳು ಎರಡು ಮೂರು ತಿಂಗಳ ಹೊತ್ತಿಗೆ ಕಡಿಮೆ ಆಗುತ್ತೆ. ಮತ್ತು ಕೆಲವರಲ್ಲಿ ಒಂದು ತಿಂಗಳು ಆದ ನಂತರ ಶುರುವಾಗಿ ಆರು ತಿಂಗಳ ತನಕನೂ ಮುಂದುವರಿಯುತ್ತೆ. ನಿಜ ಹೇಳಬೇಕು ಅಂದರೆ ಯಾವುದೇ ಆಬ್ಸ್ಟೆಟಿಷಿಯನ್ ಅಥವಾ ಯಾವುದೇ ಸ್ತ್ರೀರೋಗ ತಜ್ಞರ ಸಿಂಹಸ್ವಪ್ನ, ನೈಟ್ ಮೇರ್ ಯಾವುದಪ್ಪ ಅಂತಂದರೆ ಈ ಪ್ಯೂರ್ಪೆರಿಯಲ್ ಸೈಕೋಸಿಸ್ಸು ಮತ್ತು ಇನ್ನೊಂದು ಪಿ ಪಿ ಎಚ್ ಅಂದರೆ ಅತಿರಕ್ತಸ್ರಾವ. ಯಾಕೆಂದರೆ ಹೆರಿಗೆ ಆದ ಕೂಡಲೇ, ಇದು ನನ್ನ ಸ್ವಂತ ಅನುಭವದಲ್ಲೂ ಹೇಳ್ಬೋದು ಅಂತಾದರೆ, ಹೆರಿಗೆ ಆಗಿ ಕರ್ಕೊಂಡು ಬಂದು ಮಲಗಿಸಿ ಕೆಲವರಿಗೆ ಆರು ತಾಸು ಎಂಟು ತಾಸಲ್ಲಿ ಪ್ಯೂರ್ಪೆರಿಯಲ್ ಸೈಕೋಸಿಸ್ ಆಗಿದೆ. ಏನು ಅವ್ರಿಗೆ ಹಾಕಿರೋ ಆಪ್ರೇಷನ್ನಿನ ಗೌನು ಗೀವ್ನು ಡ್ರೆಸ್ಸಿಂಗ್ ಎಲ್ಲ ಕಿತ್ತು ಬೀಸಾಡಿ ಎದ್ದು ಕುಣಿದು ಮೈ ಮೇಲಿನ ಬಟ್ಟೆ ಎಲ್ಲ ಕಿತ್ತಾಕಿ, ಇದು ಮಗು, ಇದು ನಂದಲ್ಲ, ಇದು ಯಾಕಿದು ಬಂತು ಅಂತ ಹೇಳಿ ಮಗುನ ಅತ್ತ ಕಡೆ ಹೊತ್ತಾಕಿ, ಅಯ್ಯೋ ಎಷ್ಟು ಅದು ತುಂಬ ಕಷ್ಟ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಮತ್ತು ಇದು ಎಷ್ಟು ಯಾವುದೋ ಜಕಣಿ ಕಾಟ, ದೆವ್ವದ ಕಾಟ, ಭೂತದ ಕಾಟ ಅಂತ ನಾವು ಎಷ್ಟೇ ಅವ್ರ ಜೊತೆಗಿದ್ದವ್ರನ್ನ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟರೂ ಮಾನಸಿಕ ತಜ್ಞರ ಹತ್ರ ಕರ್ಕೊಂಡೋಗಿ, ಮನೋರೋಗ ತಜ್ಞರ ಹತ್ರ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸೋದು ತುಂಬಾ ಕಡಿಮೆ. ಅವ್ರಿಗೆ ಏನೇನೋ ಹ್ಯಾಲುಸಿನೇಷನ್ಸ್ ಅಂದರೆ ಭ್ರಮೆ ಶುರುವಾಗ್ಬಿಡುತ್ತೆ ಕೆಲವರಿಗೆ. ಆವಾಗ ಅವ್ರನ್ನ ಹಿಡ್ಕೊಳ್ಳೋದೇ ಭಾಳ ಕಷ್ಟ ಅಂಥವ್ರನ್ನ ಅಡ್ಮಿಟ್ ಮಾಡಬೇಕಾದಂಥ ಪರಿಸ್ಥಿತಿ, ಮನೋರೋಗ ತಜ್ಞರ ಹತ್ರ ಹೋಗಿ ಅಡ್ಮಿಟ್ ಮಾಡಬೇಕಾದ ಅಂಥ ಪರಿಸ್ಥಿತಿ ಸಹ ಬರುತ್ತೆ. ನಂಗೊಂದು ಲಾಟ್ರಿ ಟಿಕೆಟ್ ಹೊಡೆದ್ಬಿಡ್ತು, ಅಥವಾ ನಾನು ಇನ್ಯಾರಿಗೋ ಆಕ್ಸಿಡೆಂಟ್ ಆಗೋಯ್ತು, ಅಲ್ಲೇನೋ ಬರ್ತಾ ಇದೆ, ಯಾರೋ ನನ್ನನ್ನು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ, ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಅವ್ರದ್ದು ಏನೋ ಒಂದು ಸುಪ್ತ ಭಯ ಇರುತ್ತಲ್ಲ, ಅಂಥ ಭಯಗಳೆಲ್ಲ. ಮತ್ತು ಗಂಡನ ಮೇಲೆ ಅನುಮಾನ, ನೀವು ಯಾಕೆ ಬರಲಿಲ್ಲ, ನೀವು ಯಾರ್ದೋ ಜೊತೆಗೆ ಹೋಗಿದ್ರಿ. ಬಹುತೇಕ ಹೆಣ್ಮಕ್ಳಲ್ಲಿ ಗಂಡನ ಬಗ್ಗೆ, ಬಾಳ ಸಂಗಾತಿ ಬಗ್ಗೆ, ಅತ್ತೆ ಬಗ್ಗೆ ಬೇರೆ ಬೇರೆ ಥರದ ಅನುಮಾನ, ಅವ್ರು ನನ್ನನ್ನು ಕೊಲ್ತಿದ್ದಾರೆ ಅನ್ನುವಂಥ ಅನುಮಾನ ಬರೋದು, ಏನೇನೋ ಕೇಳೋದು, ಹೀಗಿದ್ದೆಲ್ಲ ಶುರುವಾಗುತ್ತೆ. ಇವ್ರಿಗೆ ಮಾತ್ರ ಹಲವು ಹೆಣ್ಮಕ್ಳಿಗೆ ಇದು ಕೊನೆ ತನಕ ಈ ಬಾಣಂತಿ ಸನ್ನಿಯ ಎಫೆಕ್ಟ್ ಉಳಿದು ಅವರ ಮೊದಲಿನ ಲವಲವಿಕೆಯ ಒಂದು ವ್ಯಕ್ತಿತ್ವ ಏನಿದೆಯಲ್ಲ ಆ ವ್ಯಕ್ತಿತ್ವನೇ ಹೋಗೋದನ್ನು ಸಹ ನಾವು ನೋಡಿದ್ವಿ. ಅಂದರೆ ಸರಿಯಾದ ಸಮಯದಲ್ಲಿ ಮನೋರೋಗ ತಜ್ಞರ ಹತ್ರ ತಗೊಂಡೋಗಿ ಚಿಕಿತ್ಸೆ ಕೊಟ್ಟು ಮತ್ತು ಇಡೀ ಕುಟುಂಬದ ಬೆಂಬಲ ಸಿಕ್ಕರೆ ಅವ್ರು ಸರಿಯಾಗುವ ಸಾಧ್ಯತೆ ಇರುತ್ತೆ. ಆದರೆ ಅದೇನಾದರೂ ಆಗಿಲ್ಲ ಅಂತಂದರೆ ಖಾಯಮ್ಮಾಗಿ ಅವರು ಮನೋರೋಗಿಗಳಾಗುವ ಅಥವಾ ಆ ಮುಂಚಿನ ವ್ಯಕ್ತಿತ್ವನೇ ನಾಶ ಆಗಿ ಒಂದು ಅವ್ರನ್ನ ನೋಡಿದರೆ ಗೊತ್ತಾಗ್ಬಿಡುತ್ತೆ ಇವರು ಪ್ರಿಪೆರಿಯಲ್ ಸೈಕೋಸಿಸ್ ಆಗಿರುವ ಪೇಷಂಟ್ ಅಂತ. ಆ ರೀತಿಯ ಹಂತಕ್ಕೂ ಸಹ ತಲುಪಿಬಿಡ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಯಾವ ಮಗುವಿನ ಜನನ, ಯಾವ ಹೆರಿಗೆ, ಯಾವ ಅಮ್ಮತನ ಒಂದು ಹೆಣ್ಣಿಗೆ ತೃಪ್ತಿಯನ್ನು ಅಥವಾ ಅವಳ ಮನೆಯವರಿಗೆ ತುಂಬ ಖುಷಿಯನ್ನು, ಸಂತಸವನ್ನು ತರ್ಬೋದೋ ಅದೇ ಅವಳ ದೇಹದ ಮೇಲೆ ಇದು ಹಾರ್ಮೋನಿನ ಕಾರಣಗಳಿಂದ ಆಗಿರ್ಬೋದು, ವಂಶವಾಹಿಯ ಕಾರಣದಿಂದ ಆಗಿರ್ಬೋದು, ಸಾಮಾಜಿಕ ಒತ್ತಡದಿಂದ ಆಗಿರ್ಬೋದು, ಕೌಟುಂಬಿಕ ಒತ್ತಡಗಳಿಂದ ಆಗಿರ್ಬೋದು, ಅಥವಾ ಈ ಇಡೀ ಸಾಮಾಜಿಕ ಚೌಕಟ್ಟಿಂದ ಆಗಿರ್ಬೋದು, ಅಥವಾ ಹೆರಿಗೆಯ ಸಮಯದಲ್ಲಿ ಎದುರಿಸುವಂಥ ಒಂದು ಮಾನಸಿಕ ಒತ್ತಡ ಇರ್ಬೋದು. ಇದು ಎಲ್ಲದರ ಕಾರಣದಿಂದ ಆಗುವಂಥ ಈ ಸೈಕೋಸಿಸ್, ಪ್ರಿಪೆರಿಯಲ್ ಸೈಕೋಸಿಸ್ ಏನಿದೆಯೋ ಆ ಇಡೀ ಒಂದು ಕುಟುಂಬನ, ಕೇವಲ ಅವಳನ್ನು ಅಷ್ಟೇ ಅಲ್ಲ, ಆ ಇಡೀ ಕುಟುಂಬವನ್ನು, ಆ ಮಗುವನ್ನು, ಎಲ್ಲರನ್ನೂ ಒಂದಷ್ಟು ಕಾಲ ತನ್ನ ಹಿಡಿತದಲ್ಲಿಟ್ಟು ಹಿಂಡಿ ಹಿಪ್ಪೆ ಮಾಡೋದು ಅಂತ ಹೇಳ್ತಾರಲ್ಲ, ಆ ರೀತಿ ತಂದು ನಿಲ್ಲಿಸ್ಬಿಡುತ್ತೆ. ನಾನು ಹೇಳೋದು ನಿಮ್ಮ ಗಮನಕ್ಕೆ, ನಿಮ್ಮ ಮನೆಯ ಬಾಣಂತಿ ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರುವ ಎಲ್ಲೇ ಆದರೂ ನಿಮ್ಮ ಗಮನಕ್ಕೆ ಈ ರೀತಿ ಆಗಿರೋದು ಬಂದರೆ, ವೈದ್ಯೆಯಾಗಿ ನಾನು ಇದನ್ನು ಪೇಷಂಟ್ ಹತ್ರ ಅಥವಾ ಮತ್ತೊಬ್ಬರ ಹತ್ರ ಹೇಳೋದು ಎಷ್ಟು ಮುಖ್ಯನೋ, ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಗಮನಕ್ಕೆ ಈ ರೀತಿ ಬಾಣಂತಿ ಸನ್ನಿ ಆದವರಿದ್ದರೆ ನೀವು ಅವರನ್ನು ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗಿ ಅಂತ ಮನವೊಲಿಸೋದು ತುಂಬ ಮುಖ್ಯ. ಅವರಿಗೆ ಚಿಕಿತ್ಸೆ ಮತ್ತು ಕೌನ್ಸಿಲಿಂಗ್ ತುಂಬಾ ಅಗತ್ಯ ಇದೆ. ಮತ್ತು ಅದನ್ನು ಒಂದು ಹತ್ತು ಪರ್ಸೆಂಟ್ ಮಹಿಳೆಯರಷ್ಟೇ ಪಡ್ಕೊಳ್ತಾರೆ. ಉಳಿದವರೆಲ್ಲ ಇವತ್ತಿಗೂ ಅವ್ರನ್ನ ಹೊಡೆದು ಬಡಿದು ದೆವ್ವ ಬಿಡಿಸೋದು, ಭೂತ ಬಿಡಿಸೋದು, ಕತ್ಲು ರೂಮಲ್ಲಿ ಕೂಡ ಹಾಕೋದು, ಉಪವಾಸ ಹಾಕೋದು, ಅದು ಯಾವ್ಯಾವ ಥರದ ಚಿಕಿತ್ಸೆಗಳನ್ನು ಯಾವ್ಯಾರೋ ಬಾಬನ ಹತ್ರ ಇನ್ಯಾವುದೋ ಸಮಾಧಿ ಹತ್ರ ಕರ್ಕೊಂಡು ಹೋಗಿ ಇವತ್ತಿಗೂ ಇದೇ ಮುಂದುವರೆದಿರೋದ್ರಿಂದ ತೊಂಬತ್ತು ಪರ್ಸೆಂಟ್ ಬಾಣಂತಿ ಸನ್ನಿಯಾಗಿರುವ ಬಾಣಂತಿಯರು ತಮ್ಮ ಬಾಣಂತನ ಕಳೆದು ಅಮ್ಮತನದ ಅವಧಿ ಮುಗಿತಾ ಬಂದರೂ ಅವರು ಚೇತರಿಸ್ಕೊಂಡು ಮೊದಲಿನ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಆಗಿರಲ್ಲ. ಸೊ ಇದನ್ನೊಂದು ಅವರ ಮನಸ್ಸಿನಲ್ಲಿ ಆಗುವ ಬದಲಾವಣೆಗಳನ್ನು ನಾವು ತಕ್ಷಣವೇ ಗುರುತಿಸಿ ಅವರಿಗೆ ದೇಹಕ್ಕೆ ಹೇಗೆ ಚಿಕಿತ್ಸೆ ಕೊಡಿಸ್ತೀವೋ ಅದೇ ರೀತಿ ಮನಸ್ಸಿಗೂ ಚಿಕಿತ್ಸೆ ಕೊಡಬೇಕಾಗಿರುವಂತಹ ಅಗತ್ಯ ಇದೆ. ಇದಕ್ಕೋಸ್ಕರ ಈ ವಿಚಾರವನ್ನು ನಾವು ಹೆಚ್ಚು ಒತ್ತು ಕೊಟ್ಟು ಮಾತಾಡಬೇಕಾಗಿದೆ. ಮತ್ತು ಬಾಣಂತನದ ಇಡೀ ಅವಧಿಯಲ್ಲಿ ಈ ಇದಲ್ಲದೆ ಇದ್ರೂ ಸಹ ಅಮ್ಮತನ ಅನ್ನೋದು ತುಂಬ ಟೆನ್ಷನ್ನಿನ ಒಂದು ಅವಧಿ. ಈ ಬಾ ಪ್ರಿಪೆರಿಯಲ್ ಸೈಕೋಸಿಸನ್ನು ಬಿಟ್ಬಿಡಿ, ಅದಲ್ಲದೆ ಇದ್ದರೂ ಸಹ ಸಾಧಾರಣವಾಗಿ ಅಮ್ಮನಿಗೆ ಇದುವರೆಗಿನ ಅವಳು ಸ್ವಾತಂತ್ರ್ಯ ಅಥವಾ ಅವಳ ಅವಕಾಶಗಳು, ಅದು ಉದ್ಯೋಗದಲ್ಲಿರ್ಬೋದು, ತಿರುಗಾಟದಲ್ಲಿರ್ಬೋದು, ವಿರಾಮದಲ್ಲಿರ್ಬೋದು, ಅದು ಎಲ್ಲದೂ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ. ಒಂದು ಸಲ ಅಮ್ಮ ಆದ್ಲು ಅಂತಂದರೆ ಅವಳ ಇಡೀ ಸಿಚುಯೇಷನ್, ಅವಳ ಪರಿಸ್ಥಿತಿ ಏನಿದೆಯೋ ಅದು ಸಂಪೂರ್ಣ ಬದಲಾಗ್ಬಿಡುತ್ತಲ್ಲ. ಹಾಗಾಗಿ ಮೊದಲಿನ ಅವಳ ನಿದ್ದೆ ಇರ್ಬೋದು, ವಿರಾಮ ಇರ್ಬೋದು, ಅದು ಎಲ್ ಯಾವುದೂ ತನ್ನ ಹಿಡಿತದಲ್ಲಿಲ್ಲ ಅನ್ಸೋದಿದೆಯಲ್ಲ, ಇದು ಅತ್ಯಂತ ಆತಂಕ ಕೊಡುವಂತಹ ಒಂದು ವಿಷಯ. ಹಾಗಾಗಿ ಇವತ್ತಿನ ಸಮಾಜದಲ್ಲಿ ಹೆಣ್ಣು ಸಹ ಅವಳು ಕೇವಲ ಕೌಟುಂಬಿಕ ಮಹಿಳೆಯಾಗಿ ಉಳಿಲಿಲ್ಲ. ಅವಳು ಔದ್ಯೋಗಿಕ ಮಹಿಳೆ, ಸಾಮಾಜಿಕ ಮಹಿಳೆ, ರಾಜಕೀಯ ಮಹಿಳೆ ಎಲ್ಲವೂ ಆಗಿರೋದ್ರಿಂದ ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಣು ಇವತ್ತು ತನ್ನನ್ನು ತಾನು ತೊಡಗಿಸ್ಕೊಂಡಿರೋದ್ರಿಂದ ಅಮ್ಮ ಆದ ಕೂಡಲೇ ಮುಗೀತು, ಇನ್ನು ನೀನು ಮಕ್ಕಳನ್ನು ದೊಡ್ಡ ಮಾಡೋದಷ್ಟೇ ನಿನ್ನ ಕೆಲಸ ಅಂತ ಹೇಳುವ ಕಾಲ ಇದಲ್ಲ. ನಾವು ಆಸ್ಟ್ರೇಲಿಯಾದ ನ್ಯೂಜಿಲೆಂಡಿನ ಪ್ರೈಮ್ ಮಿನಿಸ್ಟ್ರ್, ಆಸ್ಟ್ರೇಲಿಯಾ ಅಲ್ಲ ನ್ಯೂಜಿಲೆಂಡಿನ ಪ್ರೈಮ್ ಮಿನಿಸ್ಟ್ರ್ ಆಗಿದ್ದವರು ಐದು ತಿಂಗಳ ಮಗುವನ್ನು ಸಂಸತ್ತಲ್ಲಿ ಇಟ್ಕೊಂಡು ಅದಕ್ಕೆ ಹಾಲು ಕುಡಿಸ್ತಾನೆ ಆ ಡಿಬೇಟಲ್ಲಿ ಪಾಲ್ಗೊಂಡಿದ್ದನ್ನು ನಾವೆಲ್ಲ ಓದಿದ್ದೀವಿ, ನಾವೆಲ್ಲ ಕೇಳಿದ್ದೀವಿ. ಅದು ಹೆಂಗೆ ಸಾಧ್ಯ ಆಯಿತು ಅಂದರೆ ಅವರು ಕುಟುಂಬದಿಂದ ಸಿಕ್ಕಿರುವಂತಹ ಆ ಥರದ ಸಪೋರ್ಟ್. ಆದರೆ ಅಂಥ ಬೆಂಬಲ ಎಷ್ಟು ಹೆಣ್ಮಕ್ಳಿಗೆ ಸಿಗುತ್ತೆ ಇದು ಇವತ್ತು? ಅಂಥ ಬೆಂಬಲವನ್ನು ಒಂದು ಕುಟುಂಬವೂ ಕೊಡಬೇಕು, ಬಾಳ ಸಂಗಾತಿನೂ ತಂದೆತನವನ್ನು ಅರಿತು ಇದರಲ್ಲಿ ನನ್ನ ಪಾಲು ಅವಳ ಪಾಲು ಸೇಮ್ ಇದೆ, ಎದೆ ಹಾಲು ಕುಡಿಸುವುದು ಅಮ್ಮಂದೇ ಜವಾಬ್ದಾರಿ ಬಿಟ್ಟರೆ ಉಳಿದಿದ್ದು ಯಾವುದೂ ಸಹ ಮಗು ಹೊರಗೆ ಬಂದ ಮೇಲೆ ತಂದೆ ಮತ್ತು ತಾಯಿ ಇಬ್ಬರೂ ಸಹ ಹಂಚ್ಕೊಂಡು ಮಾಡುವಂತಹ ಜವಾಬ್ದಾರಿ ಅಂತ ಅದನ್ನು ಪದೇ ಪದೇ ತನ್ನ ಬಾಳ ಸಂಗಾತಿಗೆ ಹೇಳ್ತಾ ಬಂದರೆ ಅಮ್ಮಂದ್ರ ಟೆನ್ಷನ್ ಅರ್ಧಕ್ಕರ್ಧ ಕಡಿಮೆ ಆಗಿಬಿಡುತ್ತೆ. ಇದು ಕೇವಲ ಬಾಣಂತನೆ ಅಷ್ಟೇ ಅಲ್ಲ, ನಂತರನೂ ಸಹ ಇದು ಮುಂದುವರಿಯುತ್ತೆ. ಈ ಒಂದು ಸಾಂಗತ್ಯ ಇದೆಯಲ್ಲ, ಬಾಳ ಸಂಗಾತಿಯಿಂದ ಸಾಂಗತ್ಯ ಸಿಕ್ಕರೆ ಎಷ್ಟೋ ಅಮ್ಮಂದರ ಟೆನ್ಷನ್ಗಳು ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ. ಮತ್ತು ಬಾಣಂತಿಯರೂ ಸಹ ತಮ್ಮ ದೇಹದ ಸೌಂದರ್ಯಕ್ಕಿಂತ ದೇಹದ ಆರೋಗ್ಯ ಕುಸಿದಂಗೆ ಗಮನ ವಹಿಸಬೇಕು. ಅದು ತೂಕ ಹೆಚ್ಚಾಗದಿರ್ಬೋದು ಅಥವಾ ತೂಕ ಕಡಿಮೆ ಆಗದಿರ್ಬೋದು, ರಕ್ತಹೀನತೆ ಆಗದೇ ಇರೋ ಹಾಗೆ, ಪೌಷ್ಟಿಕ ಆಹಾರ ತಗೊಳ್ಳೋ ಹಾಗೆ, ಆರೋಗ್ಯಯುತ ಆಹಾರ ತಗೊಳ್ಳೋ ಹಾಗೆ, ತನ್ನ ಆರೋಗ್ಯ ಮತ್ತು ಮಗುವಿನ ಆರೋಗ್ಯ ಅದು ಎರಡನ್ನೂ ಕಾಪಾಡ್ಕೊಳ್ಳೋಕ್ಕೆ ಅವರು ತಮ್ಮ ಎಲ್ಲ ಜ್ಞಾನವನ್ನು ಮತ್ತು ಅನುಭವವನ್ನು, ಬೇರೆಯವರ ಅನುಭವವನ್ನು ಬಳಸ್ಕೊಳ್ಬೇಕಾಗಿರುವ ಕಾಲ ಬಾಣಂತನ. ಹಾಗಾಗಿ ಇದು ತುಂಬ ಮುಖ್ಯವಾಗಿರುವಂತಹ ಒಂದು ಘಟ್ಟ. ಮಗುವಿನ ಜೊತೆಗೆ ನಾವು ಎಷ್ಟು ಹೆಚ್ಚು ಇರ್ತೀವೋ ಅದು ನಮ್ಮನ್ನೂ ಬೆಳೆಸುತ್ತೆ, ಮಗುವನ್ನೂ ಬೆಳೆಸುತ್ತೆ. ಇಂಥ ಒಂದು ಖುಷಿ ಪಡಬೇಕಾಗಿರುವಂತಹ ಒಂದು ಬಾಣಂತನ ಅನ್ನುವ ಕಾಲನ ಎಲ್ಲರ ಜೊತೆ ಹಂಚ್ಕೊಂಡು ಖುಷಿ ಸಂಭ್ರಮದಿಂದ ಕಳೆಯುವಂಥ ಒಂದು ವ್ಯವಸ್ಥೆ ಅಥವಾ ಪರಿಸ್ಥಿತಿ ಅದನ್ನು ಸಮಾಜ ಒದಗಿಸ್ಕೊಡ್ಬೇಕು ಅನ್ನೋದು ಒಟ್ಟಾರೆಯಾಗಿ ನಾನು ಹೇಳಬೇಕಾಗಿರುವಂಥ ವಿಷಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.